ಸ್ವಾಮಿ ಶರಣಮಯ್ಯಪ್ಪ. ಒಂದು ವಿಡಿಯೋ ವೈರಲ್ ಆಗಿತ್ತಲ್ಲ, ಅದೇ ಜಾಗದಲ್ಲಿ ಇವಾಗ ನಾನು ನಿಂತಿದ್ದೀನಿ ನೋಡಿ. ಇಲ್ಲಿ hotel Shri Vinayaka high class pure vegetarian ಅಂತೆ. ಈತ ಲೋ ಕ್ಲಾಸ್ ಒಂದು ವ್ಯವಹಾರ ಮಾಡ್ತಾ ನೋಡಿ ಸ್ವಾಮಿ. ಇದು ನೀವು ಗಮನಿಸಿದ್ರೆ ಖಂಡಿತ ಇಲ್ಲಿ ಈ ಒಂದೇ ಒಂದು ಬಿಲ್ಡಿಂಗ್ದಲ್ಲ ಅಥವಾ ಹೋಟೆಲ್ದಲ್ಲ, ಪಕ್ಕದಲ್ಲಿರೋ ಎಲ್ಲಾ ತ್ಯಾಜ್ಯಗಳು ಏನಿದೆಯಲ್ಲ ಹೋಟೆಲ್ದೆಲ್ಲ ನೋಡಿ, ನಿಮ್ಗೆ ಗಮನಿಸಿದ್ರೆ ಒಂದು ನನಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಆ ತ್ಯಾಜ್ಯ ಬರ್ತಾ ಇದೆ ನೋಡಿ. ನಿಮ್ಗೇನಾದ್ರೂ ಕಾಣಿಸ್ತಿದ್ರೆ ಅದನ್ನ ನೋಡಿ ಸ್ವಾಮಿ. ಜಲಪಾತ ತರ ಬಿಟ್ಟು ಇವರೆಲ್ಲ ಮನುಷ್ಯನ್ರಿ. ಹಾ, ಧರ್ಮಶಾಸ್ತ್ರ ಇಲ್ಲಿ ಕೂತಿದ್ದಾನೆ, ಏನಾದ್ರೂ ಭಯ ಇದೆಯಾ ಇವ್ರಿಗೆ? ನೀವು ಯೋಚನೆ ಮಾಡಿ. ಪಂಪಾ ಕ್ಷೇತ್ರ, ಇಲ್ಲಿ ನಾವು ಸ್ನಾನ ಮಾಡ್ತೀವಿ, ಪುಣ್ಯ ನದಿ ಅಂತ. ಇಂಥ ಜಾಗದಲ್ಲೇ ಇಂಥ ಒಂದು ಕೀಳು ಮಟ್ಟದ ವ್ಯವಹಾರ ಮಾಡ್ತಾ ಇದಾರೆ. ಈ ಪಂಪಾ ನದಿಯ ನೀರನ್ನ ಕಲುಷಿತಗೊಳಿಸಿದಾರೆ ಅಂದ್ರೆ ಇದ್ರ ಹಿಂದೆ ಇರೋ ಒಂದಷ್ಟು ಜಾಗಗಳು ಅಥವಾ ಈ ನದಿ ಎಲ್ಲಿಂದ ಹರ್ಕೊಂಬರುತ್ತೆ ಅಲ್ಲೆಲ್ಲ ಎಷ್ಟು ಹೊಲಸನ್ನ ಈ ಪಾಪಿಗಳು ನಮ್ಮ ಮೈಗತ್ತಿಸ್ತಾ ಇದಾರೋ ಗೊತ್ತಿಲ್ಲ. ಈ ಪಂಪ ಕಲುಷಿತ ಆಯ್ತು ಅಂದ್ರೆ ಇಲ್ಲಿ ಸ್ನಾನ ಮಾಡೋ ಪ್ರತಿಯೊಬ್ಬ ಅಯ್ಯಪ್ಪ ಸ್ವಾಮಿ ಭಕ್ತನು ಕೂಡ ಕಲುಷಿತ ಆದಂತಾನೆ. ಧರ್ಮಶಾಸ್ತ್ರನ ಕಣ್ಣು ಇಂಥ ಪಾಪಿಗಳ ಮೇಲೆ ಆದಷ್ಟು ಬೀಳ್ಲಿ. ನಮ್ಮ ಕರ್ನಾಟಕದ ಒಂದಷ್ಟು ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಈ ಪ್ರವಾಸೋದ್ಯಮ ಏನಿರುತ್ತಲ್ಲ ಅದು ಇಂಟರ್ಸ್ಟೇಟ್ ಅಲ್ದಲೆ ಈ ಹೊರ ರಾಜ್ಯಗಳಲ್ಲಿ ಇವ್ರಿಗೂ ಕೂಡ ಪವರ್ ಇರುತ್ತೆ ಈ ತರದ್ದೆಲ್ಲ ಪ್ರಶ್ನೆ ಮಾಡ್ಲಿಕ್ಕೆ. ಅದೇನ್ ಮಾಡ್ತೀರೋ ಗೊತ್ತಿಲ್ಲ, ರಾಜ್ಯ ಸರ್ಕಾರ ಪ್ರಶ್ನೆ ಮಾಡೋ ಸ್ಥಿತಿಲಿ ನಾವಂತೂ ಇಲ್ಲ. ಹಾಗಾಗಿ ದಯಮಾಡಿ ಅನ್ನ ತಿನ್ನುವಂಥವ್ರು ಯಾರಾದ್ರೂ ಅಧಿಕಾರಿಗಳಿದ್ರೆ ಇಂಥ ಪಾಪಿಗಳಿಗೆ ಆದಷ್ಟು ಕಡಿವಾಣ ಹಾಕಿ. ಅಲ್ಲಿ ಮಾಡೋ ಗಲೀಜೆಲ್ಲ ಇಲ್ಲಿಗೆ ಬರ್ತಾ ಇದೆ ನೋಡಿ ಸ್ವಾಮಿ. ಇದು ನಿಮಗೆ ಲೈವ್ ಆಗಿ ಕಾಣಿಸ್ತಿದೆ. ಮತ್ತೊಮ್ಮೆ ಅಲ್ಲಿಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ಸ್ವಾಮಿ, ಹೆಂಗ್ ಬೀಳ್ತಾ ಇದೆ ಅಲ್ಲಿ ನಾವು ಹೊಲಸು ಅಂತ. ರೀ, ಇದನ್ನ ಬಾಯಿಗೆ ಹಾಕೊಂಡ್ ತಿಳ್ಕೊಂಡ್ರಿ, ಬಾಯಿಗೆ ಹಾಕೊಂಡು ಕಣ್ಗೊತ್ಕೊಂಡು ಇದೇನೋ ಪವಿತ್ರ ನೀರು ಅಥವಾ ಪವಿತ್ರ ಸ್ನಾನ ಅಂತ ಹೇಳಿ ಪಂಪ ಸ್ನಾನ ಮಾಡ್ತೀವಿ. ಆದ್ರೆ ಇಲ್ಲಿನ ಈ ಕೀಳು ಮಟ್ಟದ ಕಿರಾತಕರು ಈ ರೀತಿ ಹೊಲಸು ಮಾಡ್ತಿದ್ದಾರೆ ಈ ಒಂದು ಪವಿತ್ರವಾದ ಪಂಪಾ ನದಿಯನ್ನ. ಆದಷ್ಟು ಬೇಗ ಇದಕ್ಕೊಂದು ಮುಕ್ತಿ ಸಿಗ್ಲಿ. ಇಂಥ ಎಲ್ಲೆಲ್ಲಿ ಇದೆಯಲ್ಲ ಹೊಲಸು ಮಾಡೋ ಜಾಗಗಳಿಗೆಲ್ಲ ಕಡಿವಾಣ ಬೀಳಲಿ, ಬೀಗ ಹಾಕ್ಲಿ. ಈ ಪಾಪಿಗಳ ಒಂದು ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿಸ್ಬೇಕು. ಆಗಷ್ಟೇ ಇಂಥವು ನಿಲ್ಬಹುದು. ಒಂದೆರಡು ನಿಲ್ಸಿದ್ರೆ ಸರಿ ಹೋಗ್ಬೋದು. ಈ ಕಮ್ಯುನಿಸ್ಟ್ಗಳ ಆಟ ಏನೂ ಮಾಡೋಕ್ಕಾಗಲ್ಲ. ಇವ್ರ ವಿರುದ್ಧ ಧ್ವನಿ ಎತ್ತೋ ಶಕ್ತಿ ಇಲ್ಲಿ ಯಾರಿಗಿದೆ? ಕೇರಳದಲ್ಲಂತೂ ಇಲ್ಲ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಹಿಂದೂ ದೇವರಾದ್ರೆ ಸರ್ಕಾರ ಕಮ್ಯುನಿಸ್ಟ್ರು, ಅದೇ ಇದಕ್ಕೆಲ್ಲ ಮೂಲ. ಪಾಪಿಗಳಿಗೆ ಆದಷ್ಟು ಬೇಗ ಜನವರಿ ಇಪ್ಪತ್ತೆರಡು ಶ್ರೀರಾಮಚಂದ್ರ ಪ್ರಭುಗಳ ಪಟ್ಟಾಭಿಷೇಕದ ನಂತರ ಈ ಥರದ ಎಲ್ಲ ಕೆಲಸಗಳಿಗೂ ಹಂಡ್ರೆಡ್ ಪರ್ಸೆಂಟ್ ಕಡಿವಾಣ ಬಿದ್ದೇ ಬೀಳುತ್ತೆ. ಅಷ್ಟು ನಂಬಿಕೆ ಅಯ್ಯಪ್ಪನ ಮೇಲೆ, ಶ್ರೀರಾಮಚಂದ್ರನ ಮೇಲೆ ನಮಗಿದೆ. ಶಬರಿಮಲೆಗೆ ಹೋಗ್ ಮುಂಚೆ ನಾವು ಪವಿತ್ರ ಪಂಪಾದಲ್ಲಿ ಸ್ನಾನ ಮಾಡ್ತೀವಲ್ಲ, ನೋಡಿ ಆ ಪಂಪಾದ ನೀರು ಎಷ್ಟು ಶುದ್ಧವಾಗಿದೆ, ಫಿಲ್ಟರ್ ನೀರು ಇದ್ದಂಗೆ ಅಂತ. ಅವಾಗ ನಮ್ಗದು ಅನುಭವ ಇದೆ. ಮಲವು ಮೂತ್ರ ವಿಸರ್ಜನೆ ಮಾಡಿದ್ದೆಲ್ಲ ತೇಲ್ ಬರೋದು, ಅದು ತೇಲ್ ಬರ್ತಿತ್ತ ಅಂತ ಪ್ರಶ್ನೆ ಬರ್ಬೋದು. ಖಂಡಿತ ಮೂತ್ರ ಬರ್ತಿರಲ್ಲ, ಇನ್ನೊಂದು ಬರೋದು. ನಿಜವಾಗ್ಲೂ ಇಷ್ಟು ಹೊಲಸು ಯಾವ ನದಿನಲ್ಲೂ ಇಲ್ಲ ಅನ್ಸುತ್ತೆ. ಏನೇ ಇರಲಿ, ಮುಂದಾದ್ರೂ ಇದ್ರ ಬಗ್ಗೆ ದೇವಸ್ಥಾನದ ಆಡಳಿತ ಮಂಡಳಿ ಸ್ವಲ್ಪ ಗಮನ ಕೊಟ್ರೆ ಅನುಕೂಲ ಆಗ್ಬೋದು ಭಕ್ತರಿಗೆ.
ಇಲ್ಲ ಅಂದ್ರೆ ಮುಂದೆ ನಿಂತೀನಲ್ರಿ.
ಸ್ವಾಮಿ ಮಣಿಕಂಠನ ದರ್ಶನ ಮಾಡ್ಕೊಳ್ಳಿ. ಬಹುಶಃ ಇದು ಇನ್ನೂ ಫಿನಿಶ್ ಆಗಿಲ್ಲ ಅಂತ ಕಾಣುತ್ತೆ, ಅದಕ್ಕೆ ಒಂದು ಪರದೆ ಬಿಚ್ಚಿಲ್ಲ. ಏನೇ ಇರಲಿ, ಹೀಗೆ ನೋಡಿದಾಗ ಎಲ್ರಿಗೂ ಭಕ್ತಿ ಭಾವ ಮಾಲಾಧಾರಿಗಳಿಗೆ ಬರುತ್ತೆ. ನನ್ನ ಅಭಿಪ್ರಾಯ ಏನ್ ಗೊತ್ತಾ, ಅವ್ರೊಂದು ಸ್ಟ್ಯಾಚ್ಯೂ ಮಾಡಿದಾರಲ್ವಾ, ಇದ್ ನೋಡ್ಕೊಂಡ್ ಖುಷಿ ಪಟ್ಟು ಈಗ ಸ್ವಾಮಿಗಳೆಲ್ಲ ಸೆಲ್ಫಿ ತಕೊಂಡಾರಲ್ಲ, ಹಂಗ್ ತಕೊಂಡ್ ಹೋಗ್ಲಿ. ಅದನ್ ಬಿಟ್ಟು ಟ್ರಾವಂಕೂರು ದೇವಸ್ ದೇವಸ್ ಹೋಮ್ ಬೋರ್ಡು ಆಫರಿಂಗ್ ಅಂತೆ, ಇದ್ರೊಳಗೆ ಉಂಡಿಗೆ ದುಡ್ಡು ಹಾಕ್ಬೇಕಂತೆ. ಏನ್ರಿ ಇವರೆಲ್ಲ ಮನುಷ್ಯನ್ರಿ? ಹಾ, ಏನಾರು ಒಂದ್ ತೋರ್ಸಿದ್ರೆ ಅದಕ್ಕೆ ದುಡ್ಡು ಕೇಳೋದು.